ಯಾವಾಗಲಾದ್ರೂ ಪ್ರೇಯರ್ ಮಾಡೋಣ ಬಿಡು, ಮಧ್ಯಾಹ್ನ ಮಾಡೋಣ ಬಿಡು, ಸಂಜೆ ಮಾಡೋಣ ಬಿಡು, ನಾಳೆ ಬೈಬಲ್ ಓದೋಣ ಬಿಡು, ಕಣ್ಣಿಗೆ ಕಂಡಂಗೆ, ಮನಸ್ಸಿಗೆ ಅನ್ನಿಸದಂಗೆ, ಮನಸ್ಸಿಗೆ ಬಂದಂಗೆ. ಯಾಕೆ ಕ್ರಿಯೆ ಮಾಡ್ತಿಲ್ಲ ಗೊತ್ತಾ? ದೇವರ ದಯೆ. ದೇವರ ದಯೆ ನಿಮ್ಮ ಮೇಲೆ ಇರುವಾಗ ನಿಮಗೆ ಅರ್ಹತೆ ಇಲ್ಲದಿರುವಂಥ ಸ್ಥಳಕ್ಕೆ ಅದು ಕರೆದುಕೊಂಡು ಹೋಗುವಂಥದ್ದಾಗಿದೆ. ನೀವು ಇನ್ನೊಬ್ಬರನ್ನು ನೋಡಿ ಅಂದುಕೊಳ್ಳಬಹುದು, ಅವರ ಸೇವೆ ಹೇಗೆ ಬಂತು, ನಿನ್ನೆ ಮೊನ್ನೆ ಬಂದಂಥ ಸೇವೆ ಅಷ್ಟು ಮೇಲೆ ಹೋಗೋದಕ್ಕೆ ಹೇಗೆ ಸಾಧ್ಯ, ಇದು ಖಂಡಿತವಾಗಿ ಲಕ್ಕಿರಬಹುದು. ಇಲ್ಲ, ದೇವರ ದಯೆಯ ರಹಸ್ಯವನ್ನು ಅವರು ತಿಳಿದುಕೊಂಡು ಅಲ್ಲಿ ಹೋಗಿದ್ದಾರೆ. ತಮ್ಮ ಜೀವಿತವನ್ನು ದೇವರಿಗೆ ಮುಡಿಪಾಗಿಟ್ಟಿದ್ದಾರೆ, ದೇವರಿಗೆ ಉತ್ತಮವಾಗಿರೋದನ್ನ ಕೊಟ್ಟಿದ್ದಾರೆ. ಉತ್ತಮ ಅಂದ್ರೆ ಆಸ್ತಿ ಅಂತಸ್ತನ್ನ ಹೇಳ್ತಾ ಇಲ್ಲ, ಉತ್ತಮವಾಗಿರುವಂಥ ಅವರ ಸಮಯ, ಉತ್ತಮವಾಗಿರುವಂಥ ಅವರ ಮನಸ್ಸು, ಉತ್ತಮವಾಗಿರುವಂಥ ಅವರ ಯೋಚನೆ. ಇನ್ನೊಂದು ಮಾತಿನಲ್ಲಿ ಹೇಳಿದ್ರೆ ಅವರು ಪರಿಶುದ್ಧತೆಯಲ್ಲೂ ನೀತಿವಂತಿಕೆಯಲ್ಲೂ ನಡೀತಾ ಇರ್ತಾರೆ. ಅದಕ್ಕೆ ದೇವರ ದಯೆ ಅವರ ಮೇಲೆ ಬರುತ್ತೆ. ಒಂದು ವೇಳೆ ಇವತ್ತು ನೀವು ಉನ್ನತ ಸ್ಥಾನಕ್ಕೆ ಹೋಗಿದ್ದೀರಾ ಎಂಬುದಾಗಿ ನಿಮ್ಮ ವಿರುದ್ಧವಾಗಿ ಜನರು ಮಾತನಾಡುತ್ತಿರುವುದಾದರೆ, ಅವರಿಗೆ ಸಿಗದೇ ಇರುವಂಥ ದಯೆ ನಿಮಗೆ ದೊರಕಿದೆ. ದೇವರಿಗೆ ಸ್ತೋತ್ರವನ್ನು ಸಲ್ಲಿಸಿ.